ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಯಾರ ಒಲವು ಯಾರಿಗೆ, ಭಾಗ 37. ಲೇಖಕರು ಕೈಸರ್ ಜಹಾ. ಅನುಜ ಸುಕನ್ಯಾಳೊಂದಿಗೆ ನೀನು ನನ್ನನ್ನು ಸಾಯಿಸಿದ್ದು ಅಂತ ಪ್ರಶಾಂತ್ಗೆ ಗೊತ್ತಾದ ಮೇಲೆ ಕತೆನೇ ಬೇರೆ ಆಗುತ್ತೆ, ಅದನ್ನು ಮೊದಲು ನೆನಪಿಟ್ಟುಕೋ ಎಂದು ಹೇಳಿದವಳು ಮನದಲ್ಲಿದ್ದ ಭಯವನ್ನು ಅವಳ ಮುಂದೆ ತೋರಿಸದೆ, ಪ್ರಶಾಂತ್ ಎಲ್ಲಿದ್ದೀರಾ, ಬೇಗ ಬನ್ನಿ ಪ್ರಶಾಂತ್ ಎಂದು ಮನದಲ್ಲಿಯೇ ಕೇಳಿಕೊಂಡವಳು, ದೇವರೇ ಇವಳಿಂದ ನನ್ನ ಮತ್ತು ನನ್ನ ಮಗುವನ್ನು ಕಾಪಾಡು ಎಂದು ಕೇಳಿಕೊಳ್ಳುವಳು. ಏನಂದೆ, ನಾನು ಯಾವುದಕ್ಕೂ ಲಾಯಕ್ಕಿಲ್ಲ ಅಂದಲ್ಲವಾ ಎಂದವಳು ಇನ್ನೊಂದು ಕೆನ್ನೆಗೆ ಜೋರಾಗಿ ಬಾರಿಸಿದಾಗ ಮನದಲ್ಲಿದ್ದ ಸಂಕಟ, ನಾನು ಮತ್ತು ಮಗು ಉಳಿಯುತ್ತೇವೆಯೋ ಇಲ್ಲವೋ ಎನ್ನುವ ಯೋಚನೆ ಅವಳನ್ನು ಕೆಳಗೆ ಬೀಳುವ ಹಾಗೆ ಮಾಡುವುದು. ಅವಳ ಹತ್ತಿರ ಕುಳಿತ ಸುಕನ್ಯಾ, ನಾನು ನಿನ್ನನ್ನು ಸಾಯಿಸಿದ್ದೀನಿ ಅಂತ ಪ್ರಶಾಂತ್ಗೆ ಹೇಗೆ ಗೊತ್ತಾಗುತ್ತೆ ಹೇಳು? ವಿಷವನ್ನು ನೀನು ಕುಡಿದಿಲ್ಲ, ನಾನು ನಿನ್ನ ಕೊಂದೆ ಅಂತ ಹೇಳೋದಕ್ಕೆ ಏನು ಸಾಕ್ಷಿ ಇದೆ ಹೇಳು? ನನಗೂ ಗೊತ್ತು ಕಣೆ ಏನು ಮಾಡಬೇಕು ಅಂತ ಹೇಳಿದವಳು ಅಲ್ಲಿಯೇ ಇದ್ದ ಗೋಡೆಗೆ ಹೋದವಳು ತನ್ನ ತಲೆಯನ್ನು ಗೋಡೆಗೆ ಚಚ್ಚಿ ರಕ್ತ ಬರುವ ರೀತಿಯಲ್ಲಿ ಗಾಯ ಮಾಡಿಕೊಂಡು ಬರುವಳು. ಮತ್ತೆ ತನ್ನ ಕೈಗಳ ಮೇಲೆ ಉಗುರಿನಿಂದ ಪರಚಿಕೊಂಡು ಗಾಯ ಮಾಡಿಕೊಳ್ಳುವಳು. ಅಷ್ಟರಲ್ಲಿ ನಿಧಾನವಾಗಿ ಎದ್ದ ಅನುಜ ಹಾಲಿಗೆ ಹೋಗುವುದಕ್ಕೆ ನೋಡಿದಾಗ ಅವಳನ್ನು ಹಿಡಿದು ಎಳೆಯುವಳು ಸುಕನ್ಯಾ. ಇನ್ನೇನು ಅವಳ ಹೊಟ್ಟೆಗೆ ತನ್ನ ಕಾಲಿನಿಂದ ಒದೆಯಬೇಕು ಎನ್ನುವಷ್ಟರಲ್ಲಿ ಅನು ಎಂದು ಜೋರಾಗಿ ಕೂಗಿಕೊಂಡು ಬರುತ್ತಿದ್ದ ಪ್ರಶಾಂತನ ಧ್ವನಿ ಕೇಳಿಸಿಕೊಂಡವಳು, ಛೇ, ಇವರು ಈಗಲೇ ಬರಬೇಕಿತ್ತಾ, ಯಾವತ್ತೂ ಇಲ್ಲದೆ ಇವತ್ತು ಇಷ್ಟೊತ್ತಿನಲ್ಲಿ ಬಂದಿದ್ದಾರಲ್ಲ ಎಂದು ಹೇಳಿಕೊಂಡವಳು ತನ್ನ ನಾಟಕ ಶುರು ಮಾಡುವಳು. ಅನು, ಯಾಕೆ ಹೀಗೆ ಆಡ್ತಿದ್ದೀಯಾ? ನಾನೇನು ಮಾಡಲ್ಲ ಅನು, ನಾನು ಯಾಕೆ ನಿನಗೆ ತೊಂದರೆ ಕೊಡಲಿ, ನಾನೀಗ ಮೊದಲಿನಂತೆ ಇಲ್ಲ ಎಂದು ಅವಳ ಕೈಯನ್ನು ಹಿಡಿದು ತಲೆ ಸವರುವಳು. ಇಲ್ಲಿ ತನಕ ಅವಳ ಮನಸ್ಸಿನಲ್ಲಿದ್ದ ಭಯ ಪ್ರಶಾಂತನ ಧ್ವನಿಯಿಂದ ಕಡಿಮೆಯಾಗಿ ಭಾವನಾತ್ಮಕಗೊಂಡವಳ ಕಣ್ಣಿನಲ್ಲಿ ನೀರು ತುಂಬಿಕೊಳ್ಳುವುದು. ಪ್ರಶಾಂತ್ ಅವಳ ಹತ್ತಿರ ಬಂದವನು ಸುಕನ್ಯಾಳನ್ನು ನೋಡದೆ ಅವಳನ್ನು ಅಪ್ಪಿಕೊಂಡು ಏನಾಯಿತು ಅನು ಎಂದು ಕೇಳಿದಾಗ ಬಿಕ್ಕಳಿಸಿದವಳು ಅದು ಪ್ರಶಾಂತ್ ಎಂದು ಕಣ್ಣು ಮುಚ್ಚಿ ಪ್ರಜ್ಞೆ ತಪ್ಪುವಳು. ಅನು ಏನಾಯಿತು ಅನು, ಕಣ್ಣು ಬಿಡು ಎಂದವನು ಸುಕನ್ಯಾಳ ಕಡೆ ತಿರುಗಿ, ಅನುಗೆ ಈ ಸ್ಥಿತಿ ನಿನ್ನಿಂದ ಏನಾದರೂ ಆಗಿದ್ದರೆ ನಿನ್ನನ್ನು ಹುಟ್ಟಲಿಲ್ಲ ಅನ್ನಿಸಿಬಿಡುತ್ತೇನೆ ಎನ್ನುವನು. ನಾನೇನು ಮಾಡಿಲ್ಲ ಪ್ರಶಾಂತ್, ನನ್ನ ಅವಸ್ಥೆ ನೋಡಿ ಅನುನೇ ನನಗೆ ಹೀಗೆ ಮಾಡಿರುವುದು ಎನ್ನುವಳು.
ತಾನೇ ಮಾಡಿಕೊಂಡ ಗಾಯಗಳನ್ನು ಪ್ರಶಾಂತ್ಗೆ ತೋರಿಸುವಳು. ಅವನನ್ನು ಗೊಂದಲದಲ್ಲಿ ನೋಡಿದವನು, ನಾನು ಅನುಜಾಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತೇನೆ, ಅಮ್ಮನನ್ನು ಕರೆ ಎಂದು ಅವಳನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಳ್ಳುವನು. ಆಗ ಸುಕನ್ಯಾ, ಅತ್ತೆ ಇಲ್ಲ, ಅವರು ಬೆಳಗ್ಗೆನೆ ಸನತ್ ಜೊತೆ ಪ್ರಿಯಾ ಅಕ್ಕನ ನೋಡೋಕೆ ಹೋದರು, ನಿಮ್ಮ ಜೊತೆ ನಾನೇ ಬರುತ್ತೀನಿ ಎಂದು ಅವನ ಹಿಂದೆ ಹೋಗುವಳು. ಬೇಗನೆ ಆಸ್ಪತ್ರೆಗೆ ಕರೆದುಕೊಂಡು ಬಂದವನು ಡಾಕ್ಟರ್ಗೆ ಅನು ಪ್ರಜ್ಞೆ ತಪ್ಪಿದ್ದು ಹೇಳುವನು. ಅನು ಮತ್ತೆ ಮಗು ಉಳಿದುಕೊಂಡು ಬಿಟ್ಟರೆ ನನ್ನ ಸತ್ಯ ಎಲ್ಲರ ಮುಂದೇನೂ ಬರುತ್ತೆ. ನಾನು ಯೋಚನೆ ಮಾಡಿದ್ದೇ ಬೇರೆ, ಆದರೆ ಇಲ್ಲಿ ನಡೆದದ್ದೇ ಬೇರೆ. ಏನು ಮಾಡಲಿ ಏನು ಮಾಡಲಿ ಎಂದು ಕೈ ಕೈ ಹಿಸುಕಿಕೊಳ್ಳುತ್ತಾ ನಿಂತಿರುವಳು ಸುಕನ್ಯಾ. ಅವಳ ಬಳಿ ಬಂದ ಪ್ರಶಾಂತ್ ಅವಳ ತೋಳುಗಳನ್ನು ಗಟ್ಟಿಯಾಗಿ ಹಿಡಿದು, ಹೇಳೇ ಏನೇ ಮಾಡಿದೆ ಅನುಗೆ ಎಂದಾಗ ಅವನಿಂದ ಕೈಯನ್ನು ಬಿಡಿಸಿಕೊಂಡವಳು, ಅನುಗೆ ಏನಾದರೂ ಆದರೆ ನಾನೇ ಹೊಣೆ ಅಲ್ಲವಾ? ಯಾಕೆ ಯಾವಾಗಲೂ ನನ್ನ ಮೇಲೆ ಸಂಶಯ? ನನಗೆ ಗೊತ್ತಿತ್ತು ನೀವು ನನ್ನನ್ನೇ ಹೊಣೆ ಮಾಡುತ್ತೀರಾ ಅಂತ, ಆದರೆ ಇಲ್ಲಿ ನೋಡಿ ಎಂದು ತನ್ನ ಗಾಯಗಳನ್ನು ತೋರಿಸಿದವಳು, ನಾನು ಹೇಳಿದರೆ ನೀವು ನಂಬೋದಿಲ್ಲ, ನನಗೆ ಗೊತ್ತು, ಆದರೂ ಹೇಳುತ್ತೇನೆ ಕೇಳಿ. ನಾನು ಹಾಲು ತೆಗೆದುಕೊಂಡು ಅನುಜಾಳ ರೂಮಿಗೆ ಹೋದೆ. ಆವಾಗ ಅನು ಒಂದೇ ಸಮನೆ ನನ್ನ ಮಗುವನ್ನು ಮತ್ತು ನನ್ನನ್ನು ಸಾಯಿಸಬೇಡ ಅಂತ ಹೇಳೋಕೆ ಶುರು ಮಾಡಿದ್ಲು. ನಾನು ಇಲ್ಲ ಅನು, ಆ ಥರ ಏನಿಲ್ಲ, ತಗೋ ಈ ಹಾಲು ಅಂತ ಹತ್ತಿರ ಹೋದಾಗ ಹಾಲನ್ನೆಲ್ಲ ಚೆಲ್ಲಿ ನನ್ನನ್ನು ಗೋಡೆ ಕಡೆಗೆ ನೂಕಿದಳು. ಆಗ ಈ ಗಾಯ ಆಗಿತ್ತು. ನಾನು ಇವಳು ಯಾಕೆ ಹೀಗೆ ಆಡ್ತಿದ್ದಾಳೆ ಅಂತ ಅವಳನ್ನು ಹಿಡಿದುಕೊಂಡಾಗ ಅವಳ ಉಗುರುಗಳಿಂದ ನನ್ನನ್ನು ಪರಚಿದಳು. ವಿಚಿತ್ರವಾಗಿ ಆಡುತ್ತಿದ್ದಳು. ಸರಿಯಾದ ಸಮಯಕ್ಕೆ ನೀವು ಬಂದಿರಿ ಎಂದು ಸುಳ್ಳನ್ನು ಹೇಳಿದಳು. ಅವಳು ಹೇಳಿದ್ದನ್ನು ನಂಬದಿದ್ದರೂ ಅವಳ ಗಾಯಗಳು ಮತ್ತು ಕೋಣೆಯಲ್ಲಿ ಚೆಲ್ಲಿದ ಹಾಲು ಎಲ್ಲವನ್ನೂ ನೋಡಿದವನು ಇದ್ದರೂ ಇರಬಹುದು ಎಂದು ಹೆಚ್ಚಾಗಿ ಮಾತನಾಡದೆ ಸುಮ್ಮನಾಗುವನು. ಅನುಜಾಳನ್ನು ಚೆಕಪ್ ಮಾಡಿದ ಡಾಕ್ಟರ್ ಹೊರಬಂದಾಗ, ಡಾಕ್ಟರ್ ಏನಾಗಿದೆ ಅನುಜಾಳಿಗೆ ಎಂದಾಗ ಪ್ರಶಾಂತ್, ಭಯಪಡುವ ತರಹ ಏನೂ ಆಗಿಲ್ಲ, ಸ್ವಲ್ಪ ಸ್ಟ್ರೆಸ್ ಆಗಿ BP ಜಾಸ್ತಿ ಆಗಿತ್ತು, ಅದಕ್ಕೆ ಹಾಗಾಗಿದೆ. ಇನ್ನೇನು ಡೆಲಿವರಿಗೆ ಸ್ವಲ್ಪ ದಿನ ಇದೆ ಅಷ್ಟೇ, ಈ ವೀಕ್ ಅಥವಾ ನೆಕ್ಸ್ಟ್ ವೀಕ್ನಲ್ಲಿ ಆಗಬಹುದು, ಅಲ್ಲಿ ತನಕ ಹುಷಾರು, ಸ್ವಲ್ಪ ಗಾಬರಿ ಆಗೋದು ಗಡಿಬಿಡಿ ಆಗೋದು ಎಲ್ಲ ಸಹಜ ಇಂತಹ ಸಮಯದಲ್ಲಿ, ಇನ್ನೇನು ಅವರಿಗೆ ಪ್ರಜ್ಞೆ ಬರುತ್ತೆ, ಆಗ ಕರೆದುಕೊಂಡು ಹೋಗಿ ಎಂದು ಹೇಳಿ ಹೋಗುವರು. ಆಗ ಮಮತಾರವರು ಕರೆ ಬಂದಾಗ ಪ್ರಶಾಂತ್ ಮಾತನಾಡುವುದಕ್ಕೆ ಅಂತ ಸೈಡಿಗೆ ಹೋಗುವನು. ಆಗ ಸುಕನ್ಯಾ ಅನುಜ ಬಳಿ ಹೋಗುವಳು. ಆಗ ತಾನೇ ಎಚ್ಚರಗೊಂಡ ಅನುಜ ಆಸ್ಪತ್ರೆಯನ್ನು ನೋಡಿದವಳು ತಾನು ಆಸ್ಪತ್ರೆಯಲ್ಲಿರುವುದೆಂದು ತಿಳಿದವಳು ಸುಕನ್ಯಾಳನ್ನು ನೋಡಿ ಭಯ ಆದರೂ ತೋರಿಸಿಕೊಳ್ಳದೆ ಮುಖವನ್ನು ಬಿಗಿ ಮಾಡಿಕೊಳ್ಳುವಳು.
ಅವಳ ಬಳಿ ಹೋದ ಸುಕನ್ಯಾ, ಇವತ್ತು ಬಚಾವಾಗಿದ್ದೀಯಾ, ಇನ್ನು ಎಷ್ಟು ದಿನ ಅಂತ ನಾನು ನೋಡಿಯೇ ಬಿಡ್ತೇನೆ. ನೀನು ಈ ಸತ್ಯವನ್ನು ಪ್ರಶಾಂತ್ಗೆ ಹೇಳೋದಿಲ್ಲ ಅಂತ ನನಗೆ ಗೊತ್ತು. ನೀನು ಹೇಳಿದರೂ ಅದನ್ನು ನಂಬುವುದಕ್ಕೆ ಸಾಕ್ಷಿ ಬೇಕು. ಪ್ರಶಾಂತ್ ಸಾಕ್ಷಿ ಇಲ್ಲದೆ ನಂಬಬಹುದು, ಆದರೆ ಏನು ಪ್ರಯೋಜನ? ಮತ್ತೆ ಗಾಯಗಳು ಎಂದು ಹೇಳಿ ಮುಗುಳ್ನಕ್ಕವಳು ಅಲ್ಲಿಂದ ಹೊರಹೋಗುವಳು. ಅವಳು ಹೋದ ನಂತರ ಯೋಚನೆಗೆ ಒಳಗಾದ ಅನುಜ, ಇವಳು ತಾನೇ ಗಾಯ ಮಾಡಿಕೊಂಡು ಪ್ರಶಾಂತನ ಹತ್ತಿರ ಏನು ಸುಳ್ಳು ಹೇಳಿದ್ದಾಳೆ ಅಂತ ಯೋಚಿಸುತ್ತಿರುವಾಗ ಒಳಬರುವನು ಪ್ರಶಾಂತ್. ಅನು, ಏನಾಯಿತು? ನಿನ್ನ ಮೆಸೇಜ್ ಮಾಡಿದ್ದು ನೋಡಿದರೆ ನಾನು ಸುಕನ್ಯಾ ನಿನಗೆ ಏನಾದರೂ ತೊಂದರೆ ಕೊಟ್ಟು ಬಿಟ್ಟಳಾ ಅಂತ ತಿಳಿದುಕೊಂಡೆ. ನಾನು ಎಷ್ಟು ಸಲ ಕಾಲ್ ಮಾಡಿದೆ ಗೊತ್ತಾ? ನೀನ್ಯಾಕೆ ಹಾಗೆ ಮೆಸೇಜ್ ಮಾಡಿದ್ದು? ಅದು ಸುಮ್ಮನೆ ಮಾಡಿದೆ ಪ್ರಶಾಂತ್, ನೀವು ನನ್ನನ್ನು ಎಷ್ಟು ಪ್ರೀತಿಸುತ್ತೀರಿ ಅಂತ ನೋಡೋದಕ್ಕೆ. ಏನು, ಎಷ್ಟು ಪ್ರೀತಿಸುತ್ತೇನೆ ಅಂತ ನೋಡೋದಿಕ್ಕಾ? ಈಗ ಗೊತ್ತಾಯ್ತಾ ನಾನು ನಿನ್ನನ್ನು ಎಷ್ಟು ಪ್ರೀತಿಸ್ತೀನಿ ಅಂತ? ನಿನ್ನ ಮೆಸೇಜ್ ನೋಡಿ ನೀನು ಕಾಲ್ ರಿಸೀವ್ ಮಾಡದೇ ಇರೋದನ್ನು ನೋಡಿ ನನಗೆ ಹೇಗಾಯಿತು ಗೊತ್ತಾ? ನನ್ನ ಮನಸ್ಸಿನಲ್ಲಿ ಎಷ್ಟೊಂದು ಗಾಬರಿಯಾಗಿತ್ತು ಎಂದು ಅವಳ ಕೆನ್ನೆಯನ್ನು ಸವರುವನು. ಓಹೋ, ಸಾರಿ ಪ್ರಶಾಂತ್. ಅದು ಸರಿ, ನೀನು ಸುಕನ್ಯಾಳಿಗೆ ಏನಾದರೂ ಅಥವಾ ಸುಕನ್ಯಾ ನಿನಗೇನಾದರೂ ತೊಂದರೆ ಮಾಡಿದಳಾ ಎಂದಾಗ ಯೋಚಿಸಿದವಳು, ಅವಳೇನು ನನಗೆ ತೊಂದರೆ ಮಾಡಲಿಲ್ಲ ಪ್ರಶಾಂತ್, ಬಹುಶಃ ಅವಳಿಗೆ ನಾನೇ ತೊಂದರೆ ಕೊಟ್ಟೆ ಅನಿಸುತ್ತೆ ಎಂದು ಸುಳ್ಳು ಹೇಳುವಳು. ಹೌದಾ, ಹೋಗಲಿ ಬಿಡು, ನಿನ್ನ ಮೆಸೇಜ್ ನೋಡಿ ನನಗೆ ತುಂಬಾ ಭಯ ಆಗಿ ಹೋಗಿತ್ತು. ನೋಡು ಅನು, ಹಾಗೇನಾದರೂ ಇದ್ದರೆ ಹೇಳು, ನೀನು ಅವಳನ್ನು ಉಳಿಸೋದಕ್ಕೆ ಅವಳ ಪರವಾಗಿ ನಿಲ್ಲೋಕೆ ನೋಡಬೇಡ. ನಾನು ಯಾಕೆ ಅವಳನ್ನು ಉಳಿಸಿಕೊಳ್ಳಲಿ ಪ್ರಶಾಂತ್? ಹಾಗೇನಾದರೂ ನಾನು ಹೇಳುತ್ತೇನೆ. ಈಗ ಮನೆಗೆ ಹೋಗೋಣ ನಡೀರಿ ಎನ್ನುವಳು. ಅವಳನ್ನು ಕರೆದುಕೊಂಡು ಹೊರಬಂದಾಗ ಅವರಿಬ್ಬರನ್ನು ಜೊತೆಯಲ್ಲಿ ನೋಡಿದವಳು ಕೋಪದಿಂದ ಕುದಿದು ಹೋಗುವಳು. ಹಾಗೆಯೇ ಪ್ರಶಾಂತ್ ಸುಮ್ಮನಿರುವುದನ್ನು ನೋಡಿ ಅನುಜ ಏನು ಹೇಳಲಿಲ್ಲ ಅನಿಸುತ್ತೆ ಎಂದು ನಿಟ್ಟುಸಿರು ಬಿಡುವಳು. ಕಾರಿನ ಮುಂದಿನ ಸೀಟಿನಲ್ಲಿ ಪ್ರಶಾಂತ್ ಜೊತೆ ಅನುಜ ಕೂರುವಳು. ಹಿಂದಿನ ಸೀಟಿನಲ್ಲಿ ಸುಕನ್ಯಾ ಕೂರುವಳು. ಆಗ ಅನುಜ ತಾನಾಗಿಯೇ, ಸುಕನ್ಯಾ, ನಾನು ಒಂದು ಮಾತು ಹೇಳ್ತೀನಿ ಕೇಳು, ನನ್ನ ಮಾತನ್ನು ನಡೆಸಿಕೊಡ್ತೀಯಾ ಎಂದಾಗ ಸುಕನ್ಯಾ ಇವಳೇನು ಕೇಳುತ್ತಿದ್ದಾಳೆ, ಇಲ್ಲ ಅಂತ ಹೇಳೋದಕ್ಕೂ ಆಗಲ್ಲ ಅಂತ ಯೋಚಿಸಿದವಳು, ಹೇಳು ಅನು, ನಿನಗೆ ಇಲ್ಲ ಅಂತ ಹೇಳುತ್ತೇನಾ? ಎಷ್ಟಾದರೂ ನೀನು ನನ್ನ ಪ್ರೀತಿಯ ಗೆಳತಿ ಅಲ್ಲವಾ? ಹಾಗಿದ್ದರೆ ಪ್ರಶಾಂತ್ ಮುಂದೆ ಸನತ್ ಮೇಲೆ ಆಣೆ ಮಾಡಿ ಹೇಳು.
ಓಹ್, ಬೇಡ ಬೇಡ, ನೀನು ಸನತ್ ಆಣೆ ಹಾಕಿ ಅದನ್ನು ಮುರಿದಿದ್ದೀಯಾ ಅಂದ ಮೇಲೆ ಯಾರ ಮೇಲೆ ಆಣೆ ಹಾಕುತ್ತೀಯಾ ಅಂತ ಯೋಚಿಸಿ ನಿನ್ನ ಮೇಲೇನೆ ಆಣೆ ಹಾಕಿ ಹೇಳು ಎಂದಾಗ ಅವಳ ಮಾತುಗಳಿಂದ ಸಿಟ್ಟಾದ ಸುಕನ್ಯಾ ಪ್ರಶಾಂತ್ ಮುಂದೆ ತೋರ್ಪಡಿಸಿಕೊಳ್ಳುವುದಿಲ್ಲ. ಇವಳೇನು ನನ್ನ ಮೇಲೆ ಹೊಸ ಉಪಾಯ ಮಾಡುತ್ತಿದ್ದಾಳೆ ಎಂದುಕೊಳ್ಳುವಳು ಸುಕನ್ಯಾ. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.